ಅಣ್ಣಾಜಿ ಅಲ್ಲಿ ಹಿಂದೆ ಬರ್ರಿ.
ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಎರಡು ಬರ್ರಿ.
ರಾಜ್ಯ ಸರ್ಕಾರಕ್ಕೆ. ರಾಜ್ಯ ಜನತೆಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ರಾಜ್ಯ ಜನತೆಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ರಾಜ್ಯ ಜನತೆಗೆ ಅನ್ಯಾಯ ಮಾಡಿದ ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ
ಏರಿಕೆ ಮಾಡಿದ ಸರ್ಕಾರಕ್ಕೆ,
ಸರ್ಕಾರಕ್ಕೆ ಒಟ್ಟಿಗೆ ಹೊಡೆದಂತ ಕಾಂಗ್ರೆಸ್ ಸರ್ಕಾರಕ್ಕೆ
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಹೋರಾಟ. ಸರ್ಕಾರಕ್ಕೆ, ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ, ನಿರಾಕರಣೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ದುಡ್ಡನ್ನು ದುರುಪಯೋಗಪಡಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಆಗ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಒದ್ರಿ ಹೇಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೋಮಾದಲ್ಲಿರುವ ಸರ್ಕಾರಕ್ಕೆ, ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಮಹಿಳೆಯರ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ.
ಸರ್ಕಾರಂತೆ ಸರ್ಕಾರ,
ಏ ಆಗ್ಲಾಗ್ರಿ ಆಗ್ಲಾಗ್ರಿ. ಏನೇ ಬರಲಿ, ಏನೇ ಬರಲಿ, ಮೂಡ ಹಗರಣ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಮಹಿಳೆಯರಿಗೆ ವಂಚಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಗ್ಯಾರಂಟಿ ಕೊಡದ ಸರ್ಕಾರಕ್ಕೆ, ಅನ್ಯಾಯ ಮಾಡಿದ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ,
ಭ್ರಷ್ಟಾಚಾರ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂಡ ಹಗರಣ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ಉದ್ರಿ ಹೇಳುತ್ತಿರುವ ಸರ್ಕಾರಕ್ಕೆ, ಸರ್ಕಾರಕ್ಕೆ.
ಲಕ್ಷ್ಮಿ ಹಣ ಹಾಕ್ತಕ್ಕಂಥ ಬಂಡ ಸರ್ಕಾರಕ್ಕೆ, ಬಂಡ ಸರ್ಕಾರಕ್ಕೆ, ಮಾಡಿದ ಬಂಡ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ಹಗರಣ ಮಾಡಿದ ಬಂಡ ಸರ್ಕಾರಕ್ಕೆ, ಏನೇ ಏನೇ ಬರಲಿ, ಸರ್ಕಾರಂತೆ ಸರ್ಕಾರ, ಧಿಕ್ಕಾರ ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ,
ಸರ್ಕಾರ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ, ಮಾಜಿ ಪ್ರಧಾನಮಂತ್ರಿ ದೇವೇಗೌಡ ಅವರಿಗೆ.
ಬಂದ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಅಯ್ಯ.
ರಾಜ್ಯ ಬೊಕ್ಕಸ ಖಾಲಿ ಮಾಡಿದಂತ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂಢನಂಬಿಕೆ ಇಲಾಖೆ ಹಗರಣ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಒಂದು ವರ್ಷ ಈ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಆಗಲೇ ಒಂದು ವರ್ಷದೊಳಗೆ ಇದು ಜನರಿಗೆ ಬೇಸರ ಆಗ್ಬಿಟ್ಟೈತಿ. ಏನ್ ಬರೇ ಉದ್ರಿ ಹೇಳ್ಕೊಂತ ಇವತ್ತ ರೈತರಿಗೆ ಸಹಾಯಧನ ಕೊಡ್ತೀನಂದ್ರು, ಅದನ್ನು ಉದ್ರಿ ಹೇಳಿದ್ರು. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೀನಂದ್ರು, ಅದನ್ನು ಉದ್ರಿ ಹೇಳಿದ್ರು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತೀನಂದ್ರು, ಅದನ್ನು ಉದ್ರಿ ಹೇಳಿದ್ರು. ಯಾವ ಒಂದು ಪಂಗಡಕ್ಕಾಗ್ಲಿ, ಒಂದು ವರ್ಗಕ್ಕಾಗ್ಲಿ ಯಾರಿಗೂ ಒಂದು ಕೆಲಸ ಮಾಡ್ಲಿಲ್ಲ ಇವರು. ಯಾರು ಕೇಳಿದ್ರು ಬರೇ ಉದ್ರಿ ಹೇಳೋದು ಉದ್ರಿ ಹೇಳೋದು. ಇದು ಉದ್ರಿ ಸರ್ಕಾರ. ಏನ್ ಜನವಿರೋಧಿ ಕೆಲಸ ಈ ಸರ್ಕಾರ ಮಾಡಾಕತ್ತೈತಿ. ಭ್ರಷ್ಟಾಚಾರದೊಳಗೆ ಏನ್ ಈ ಸರ್ಕಾರ ಮುಳುಗೈತಿ. ಇವತ್ತೊಬ್ರು ಮಾಜಿ ಸಚಿವರು ಇವತ್ತೇನ್ ಬಂಧನ ಆಗ್ಯಾರ, ಇವರು ಎಷ್ಟು ಭ್ರಷ್ಟಾಚಾರದೊಳಗೆ ಮುಳುಗ್ಯಾರ ಅನ್ನೋದು ಇದಕ್ಕೆ ಸಾಕ್ಷಿ. ಒಂದ ವರ್ಷದೊಳಗನೆ ಇಷ್ಟಕೊಂಡ ಹಗರಣಗಳನ್ನ ಇವ್ರು ಮಾಡ್ಯಾರ. ಮೂಡಾ ಒಳಗೆ ನೇರವಾಗಿ ಮುಖ್ಯಮಂತ್ರಿಗಳ ಹೆಸರು ಕೇಳಾಕತ್ತೈತಿ. ನೈತಿಕವಾಗಿ ಹೊಣೆ ಹೊತ್ತು ಮುಖ್ಯಮಂತ್ರಿಗಳ ಕರೆ ರಾಜೀನಾಮೆ ಕೊಡಬೇಕಾಗಿತ್ತು. ಮಂದಿಗೆ ಬರೇ ಇವರು ಉಪದೇಶ ಮಾಡ್ತಾರ, ನಾಚಿಗಿಲ್ಲ ನಾಚಿಗಿಲ್ಲ ಅಂತ ಹೇಳಿ. ತಾವೇನ್ ಮಾಡಾಕತ್ತೀರಿ, ತಮಗೇನ್ ನಾಚಿಕೆ ಐತಿ? ಇಷ್ಟಕೊಂಡ ಎಲ್ಲಾರು ಇಡೀ ರಾಜ್ಯದ ಜನ ನಿಮ್ಗೆ ಉಳಿದ್ರು ಇನ್ನೂ ನೀವು ಆ ರಾಜೀನಾಮೆದ ಪ್ರ ಇದನ್ನ ಎತ್ತವಲ್ರಿ. ಅದನ್ನ ನೀವು ಸಮರ್ಪಣೆ ಸಂಪ ಇದನ್ನ ಅದನ್ನ ಸಂಭಾಳ್ಸಕ್ ಹೋಗ್ತೀರಿ ನೀವು. ಇನ್ನೂನು ನಾನಾ ಸರಿ ಅಂತ ಹೇಳಕ್ ಹೋಗ್ತೀರಿ. ಈ ಹಿಂದಿನ ಸರ್ಕಾರ ಪಾಪ ರಸ್ತೆದಾಗ ಕುಂತ್ರಿ, ಇವತ್ತು ಅವ್ರನ್ನ ಬಂಧನ ಮಾಡಕ್ ಓಡಾಡಕತ್ತೀರಲ್ಲ, ಅವಾಗ ನಿಮ್ಮನ್ನ ತಗೊಂಡೋಗಿ ಒಳಗೆ ಹಾಕಿದ್ರೆ ನೀವು ಆ, ಇದನ್ನ ಆಡಳಿತ ನಿಮ್ದು ಸರಿ ಇಲ್ಲ, ನಿಮ್ದು ಭ್ರಷ್ಟಾಚಾರದೊಳಗೆ ಮುಳುಗಿರಿ, ನೀವು ಸಿಕ್ಕೊಂತೀರಿ ಅಂತೇಳಿ ಹೆದರಿ ಇವತ್ತ ವಿರೋಧ ಪಕ್ಷಗಳಿಗೆ ಪ್ರತಿಭಟನೆ ಮಾಡಾಕ ನೀವು ಬಿಡಾಕತ್ತಿಲ್ಲ. ಇದು ಪ್ರಜಾಪ್ರಭ ಪ್ರಭುತ್ವ ವಿರೋಧಿ ನೀತಿ ನೀವೇನು ಅನುಸರಿಸಾಕತ್ತೀರಿ, ಇದ್ರದ ಫಲ ನೀವು ಉಣ್ತೀರಿ. ಏನು ನೀವು ದಲಿತರದ ಅಲ್ಪಸಂಖ್ಯಾತರ ಹಣವನ್ನ ನೀವು ಲೂಟಿ ಮಾಡ್ಕೊಂಡು ತಿಂದಿರಿ, ಅದರ ಕರ್ಮ ನಿಮ್ಮನ್ನ ಬಿಡಂಗಿಲ್ಲ. ಈ ಸರ್ಕಾರ ಭಾಳ ದಿನ ಉಳಿಯಂಗಿಲ್ಲ.